ನಮಸ್ಕಾರ, Uttar Karnataka News ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಈಗ ಕುರ್ಚಿ ಕದನ ಎಂಬ ಬೂದಿ ಮುಚ್ಚಿದ ಕೆಂಡ ಪುಟಿದೇಳುತ್ತಿದೆ. ಸೆಪ್ಟೆಂಬರ್ ಮುಗಿದ ಬಳಿಕ ನವೆಂಬರ್ ಕ್ರಾಂತಿಯ ಮಾತುಗಳು ಶುರುವಾಗಿವೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಆಡಿರುವಂತಹ ಮಾತುಗಳು ಇದೀಗ ಸಾಕಷ್ಟು ಕುತೂಹಲಗಳಿಗೆ ಕಾರಣವಾಗಿವೆ. ಸಿದ್ದರಾಮಯ್ಯ ನಂತರ ನಾನೇ ಕಾಂಗ್ರೆಸ್ ಅಧಿಪತಿ ಎನ್ನುತ್ತಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಯತೀಂದ್ರ ಸಿದ್ದರಾಮಯ್ಯ ಬಿಗ್ ಶಾಕ್ ಒಂದನ್ನ ನೀಡಿದ್ದಾರೆ. ಹಾಗಿದ್ರೆ ಯತೀಂದ್ರ ಸಿದ್ದರಾಮಯ್ಯ ಬೆಳಗಾವಿಯಲ್ಲಿ ಆಡಿರುವ ಮಾತು ರಾಜ್ಯ ರಾಜಕೀಯ, ಅದರಲ್ಲಿಯೂ ಕೂಡ ಕಾಂಗ್ರೆಸ್ ಪಾಳಯದಲ್ಲಿ ಸಂಚಲನವನ್ನ ಮೂಡಿಸಿದೆ. ಸಿದ್ದರಾಮಯ್ಯ ನಂತರ ಉತ್ತರಾಧಿಕಾರಿ ಯಾರು ಎಂಬ ಪ್ರಶ್ನೆಗೆ ಯತೀಂದ್ರ ಸಿದ್ದರಾಮಯ್ಯ ಪರೋಕ್ಷವಾಗಿ ಸುಳಿವೊಂದನ್ನ ಕೊಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಪ್ಪಲ್ಗುದ್ದಿಯಲ್ಲಿ ನಡೆದ ಶ್ರೀ ಸಂತ ಕನಕದಾಸರ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಬಗ್ಗೆ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿದ್ದಾರೆ. ನಮ್ಮ ತಂದೆ ರಾಜಕೀಯದ ಕೊನೆ ಕಾಲದಲ್ಲಿದ್ದಾರೆ, ಇಂತಹ ಸಂದರ್ಭದಲ್ಲಿ ನಮಗೆ ಮಾರ್ಗದರ್ಶನ ಮಾಡಿ ಮುನ್ನಡೆಸುವವರು ಬೇಕು, ಜೊತೆಗೆ ವೈಚಾರಿಕವಾಗಿ ಪ್ರಗತಿಪರ ತತ್ವ ಸಿದ್ಧಾಂತ ಇರುವ ನಾಯಕ ಬೇಕು. ಸತೀಶ್ ಜಾರಕಿಹೊಳಿ ಅವರಲ್ಲಿ ಈ ಜವಾಬ್ದಾರಿ ನಿಭಾಯಿಸುವ ಗುಣಗಳಿವೆ. ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸಲು ಸತೀಶ್ ಜಾರಕಿಹೊಳಿ ಅವರು ಸೂಕ್ತ, ಮುಂದೆ ಬರುವ ದೊಡ್ಡ ಜವಾಬ್ದಾರಿಗಳನ್ನು ಹೊರಲು ತಯಾರಾಗಿರಿ ಎಂದು ಹೇಳಿದ್ದಾರೆ. ಈ ಹೇಳಿಕೆ ಬೆನ್ನಲ್ಲೇ ಸತೀಶ್ ಜಾರಕಿಹೊಳಿ ಅವರೇ ಮುಂದಿನ ಮುಖ್ಯಮಂತ್ರಿ ಆಗ್ತಾರಾ? ಯತೀಂದ್ರ ಆಡಿದ ಮಾತುಗಳ ಅರ್ಥವೇನು? ಜಾರಕಿಹೊಳಿ ಕುಟುಂಬಕ್ಕೆ ಒಲಿತ ಸಿಎಂ ಪಟ್ಟ, ನವೆಂಬರ್ ಕ್ರಾಂತಿ ಮುನ್ಸೂಚನೆ ನೀಡಿದ್ರ ಯತೀಂದ್ರ? ಇವೆಲ್ಲ ಪ್ರಶ್ನೆಗಳು ಇದೀಗ ರಾಜಕೀಯ ವಲಯದಲ್ಲಿ ಮೂಡಿವೆ. ಅದೇನೇ ಇದ್ರೂ ಕೂಡ ಯತೀಂದ್ರ ಇವತ್ತು ಕಪ್ಪಲಗುದ್ದಿಯಲ್ಲಿ ಆಡಿರುವಂತಹ ಮಾತುಗಳನ್ನ ಒಂದ್ಸಲ ನೋಡಿದ್ರೆ ನಿಜಕ್ಕೂ ಅನಿಸುತ್ತೆ, ಅಹಿಂದ ಸಮುದಾಯ, ಅಹಿಂದ ವರ್ಗಕ್ಕೆ ಮತ್ತೊಮ್ಮೆ ಸಿಎಂ ಸ್ಥಾನ ನೀಡುವಂತಹ ಎಲ್ಲ ಪ್ರಯತ್ನಗಳು, ಎಲ್ಲ ತಯಾರಿಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾ ಇದೆ ಅಂತ ಅನಿಸುತ್ತಿದೆ. ಯಾಕೆಂದ್ರೆ ಸಿದ್ದರಾಮಯ್ಯ ಅಹಿಂದ ವರ್ಗಕ್ಕೆ ಸಾಕಷ್ಟು ಮಾಸ್ ಲೀಡರ್. ಈಗ ಡಿಕೆ ಶಿವಕುಮಾರ್ ಯಾವುದೇ ಸಮುದಾಯವಾರು ಕಾಂಟ್ರವರ್ಸಿಯಲ್ಲಿ ಡಿಕೆ ಶಿವಕುಮಾರ್ ಇಲ್ಲ. ಡಿಕೆ ಶಿವಕುಮಾರ್ ಒಬ್ಬ ಕ್ಲೀನ್ ಹ್ಯಾಂಡ್ ಪಾಲಿಟಿಷಿಯನ್. ಈಗ ಅವರ ರಾಜಕೀಯ ವ್ಯವಹಾರದ ಬಗ್ಗೆ ಅಲ್ಲ, ಆದ್ರೆ ಈ ಸಮುದಾಯವಾರು ನೋಡೋದಾದ್ರೆ ಡಿಕೆ ಶಿವಕುಮಾರ್ ಒಕ್ಕಲಿಗ ಸಮುದಾಯಕ್ಕೆ ಸೇರಿದರು. ಒಕ್ಕಲಿಗರು ಲಿಂಗಾಯತರು ರಾಜ್ಯದಲ್ಲಿ ಪ್ರಬಲರು. ಆದ್ರೆ ಸಿದ್ದರಾಮಯ್ಯ ಕುರುಬ ಸಮಾಜಕ್ಕೆ ಸೇರಿದವರು, ಅಹಿಂದ ವರ್ಗಕ್ಕೆ ಸೇರಿದವರು. ಈಗ ಅವರು ಏನು ಅಹಿಂದ ಕ್ರಾಂತಿಯನ್ನ ಏನು ಮಾಡಿದ್ರು ಆ ಸಂದರ್ಭದಲ್ಲಿ JDS ಅನ್ನ ಬಿಟ್ಟು ಸತೀಶ್ ಜಾರಕಿಹೊಳಿ ಸಿಎಂ ಸಿದ್ದರಾಮಯ್ಯ ಅವರ ಜೊತೆನೆ ಬಂದು ಬಿಟ್ಟಿದ್ರು. ಈಗ ಮತ್ತೊಮ್ಮೆ ಅಹಿಂದ ವರ್ಗಕ್ಕೆ, ಯಾಕಂದ್ರೆ ವಿಶೇಷವಾಗಿ ರಾಹುಲ್ ಗಾಂಧಿ ಅವರಿಗೆ ತುಂಬಾ ಇಂಟ್ರೆಸ್ಟ್ OBC ಸಮುದಾಯಗಳು ಗೆ ಹೆಚ್ಚಿನ ಆದ್ಯತೆಯನ್ನ ಕೊಡುವುದು. ಹಾಗಾಗಿ ಇಲ್ಲಿ ಏನಾದ್ರೂ ಹೈಕಮಾಂಡ್ ಮತ್ತು ಸಿದ್ದರಾಮಯ್ಯ ಮತ್ತು ಅಹಿಂದ ವರ್ಗದ ನಾಯಕರು ಏನಾದ್ರೂ ಚರ್ಚೆ ಸಭೆಯನ್ನ ಮಾಡಿ, ಇಲ್ಲ ಅಹಿಂದ ವರ್ಗಕ್ಕೆ ಕೊಡಬೇಕು ಈ ಸಲ ಸಿಎಂ ಸಿದ್ದರಾಮಯ್ಯ ಆಗ್ತಾರೋ ಬಿಡ್ತಾರೋ ಅದು ಮುಂದಿನ ವಿಷಯ, ಬದಲಾದ್ರೆ ಮತ್ತೆ ಅಹಿಂದ ವರ್ಗಕ್ಕೆ ಮತ್ತು ಅಹಿಂದ ತತ್ವಗಳನ್ನ ನಂಬಿದವರಿಗೆ ಕೊಡಬೇಕು ಅನ್ನೋ ಪ್ಲಾನ್ ನಲ್ಲಿ ಇದೇ ರಾಜ್ಯ ಕಾಂಗ್ರೆಸ್ ಅಂತ ಮತ್ತೆ ಮತ್ತೆ ಇವರ ಹೇಳಿಕೆಗಳು ಪುಷ್ಟಿಯನ್ನ ಕೊಡ್ತಾ ಇದೆ. ಆದ್ರೆ DK Shivakumar RSS ಹಾಡನ್ನು ಹಾಡ್ತಾರೆ, ಹಿಂದೂ ದೇವತೆಯ ಆರಾಧನೆ ಅವ್ರು ಹೇಳ್ತಾರೆ, proud to be am a Hindu ಅಂತ ಹೇಳ್ತಾರೆ. ನಾನೊಬ್ಬ ಹಿಂದೂ ಇದ್ದೀನಿ, ಅದು ನನ್ನ ಆಚರಣೆ, ನಾನು ಮಾಡ್ತೀನಿ, ನನ್ನ ಪಕ್ಷ ಸಿದ್ಧಾಂತಗಳನ್ನು ಕೂಡ ನಾನು ಪಾಲಿಸ್ತೀನಿ. ಹಾಗಾಗಿ ಇವರು ಸಮುದಾಯದ ಕಾಂಟ್ರವರ್ಸಿಯಲ್ಲಿ DK Shivakumar ಇಲ್ಲ, ತುಂಬಾ ಕ್ಲೀನ್ ಆಗಿದ್ದಾರೆ ಇದ್ರು ಈ ಒಂದು ವಿಷಯದಲ್ಲಿ. ಹಾಗಾಗಿ DKಶಿಗೆ ಎಲ್ಲಾ ಸಮುದಾಯಗಳ ಬೆಂಬಲ ಇದೆ, ಕೇವಲ ಒಕ್ಕಲಿಗರ ಬೆಂಬಲ ಇಲ್ಲ, ಕೇವಲ ಲಿಂಗಾಯತರ ಬೆಂಬಲ ಅಲ್ಲ, ಕೇವಲ ಕುರುಬರ ಬೆಂಬಲ ಅಲ್ಲ, ಎಲ್ಲ ಸಮುದಾಯವಾರುಗಳ ಬೆಂಬಲ DK ಶಿವಕುಮಾರ್ಗಿದೆ. ಹಾಗಾಗಿ ಇಲ್ಲಿ ಏನಾದ್ರೂ ಅಹಿಂದ ವರ್ಗ ಅಂತ ಫೋಕಸ್ ಆಗಿ ಕಾಂಗ್ರೆಸ್ ನಿಂತ್ಕೊಂಡಾಗ ಮಾತ್ರ DK Shivakumar ಅವರ ಸ್ಥಾನ ತಪ್ಪಬಹುದು. ಆದ್ರೆ ದಲಿತ ಮುಖ್ಯಮಂತ್ರಿ ಅನ್ನೋ ಕೂಗು ಕೂಡ ಇದೆ, ಹಿಂದುಳಿದ ವರ್ಗದವರಿಗೂ ಕೊಡ್ಬೇಕನ್ನೋ ಕೂಗು ಕೂಡ ಇದೆ. ನೋಡ್ಬೇಕು, ಅದು ಕಾಂಗ್ರೆಸ್ನ ವೈಯಕ್ತಿಕ ವಿಚಾರಗಳು, ಯಾರಿಗೆ ಕೊಡ್ತಾರೆ ಯಾರಿಗೆ ಬಿಡ್ತಾರೆ ಅನ್ನೋದನ್ನ ಆದಷ್ಟು ಒಳ್ಳೆಯ ವ್ಯಕ್ತಿಯ ಕೈಯಲ್ಲಿ ರಾಜ್ಯವನ್ನ ಕೊಟ್ರೆ ಒಳಿತ್ ಆಗುತ್ತೆ. ಬುದ್ಧಿವಂತರ ಕೈಯಲ್ಲಿ ಕೊಡಬೇಕು, ಅನಕ್ಷರಸ್ಥರ ಕೈಯಲ್ಲಿ ಕೊಟ್ರೆ ಕಾಂಗ್ರೆಸ್ ಪಕ್ಷಕ್ಕೂ ಉಳಿಗಾಲ ಇರಲ್ಲ, ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಕ್ಷೀಣಿಸುತ್ತಾನೆ ಹೋಗುತ್ತೆ. ಒಳ್ಳೆಯ ವ್ಯಕ್ತಿ ಕೈಯಲ್ಲಿ ಕೊಟ್ಟಾಗ ಕ್ರಾಂತಿನೂ ಆಗುತ್ತೆ, ರಾಜ್ಯ ಉದ್ಧಾರನೂ ಆಗುತ್ತೆ, ಪಕ್ಷನೂ ಬೆಳೆಯುತ್ತೆ, ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ಈ ಒಂದು ಪಕ್ಷ ಬೆಳೀಲಿಕ್ಕೆ ಉತ್ತೇಜನ ಕೂಡ ಸಿಗುತ್ತೆ. ಆದ್ರೆ ಅವರ ಹೈಕಮಾಂಡು ಮತ್ತೆ ಅವರ ನಿರ್ಧಾರಗಳು ಏನಾಗುತ್ತೋ ಅದು ಅವರಿಗೆ ಗೊತ್ತು.